ನಮಸ್ಕಾರಗಳು boss, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ 5 ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ಟಕ ಟಕ ನನಗೆ ಹೋಗ್ಬಿಡೋಣ. ಅದಕ್ಕೂ ಮೊದಲಿದ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಟಕ ಟಕ ನನಗೆ ಅಪ್ಡೇಟ್ಗಳಿಗೆ ಹೋಗ್ಬಿಡೋಣ. ಮೊದಲೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ RCB related ಒಂದು ಅಪ್ಡೇಟ್ ಬರ್ತಿದೆ. ಏನಪ್ಪ ಅಂತ ಹೇಳಿದ್ರೆ, ಎಸ್, ಇಂಗ್ಲೆಂಡ್ನ ಮೇನ್ ಆಲ್ರೌಂಡರ್ ಆಗಿರುವಂಥ ಜೋಕೋ ಬೆಥೆಲ್ ಅವರು ಇವಾಗ ಒಂದು ಟ್ವೀಟ್ ಮೂಲಕ ತಿಳಿಸಿದ್ದಾರೆ ನಮ್ಮ RCB ಫ್ಯಾನ್ಸ್ಗಳಿಗೆ. ಏನಪ್ಪ ಅಂತ ಹೇಳಿದ್ರೆ, RCB ಅಂತ ಗ್ರೌಂಡ್, ಅದೇ ರೀತಿಯಾಗಿ ಈ ರೀತಿ ಫ್ಯಾನ್ಸ್ ಫಾಲೋವಿಂಗ್ ಇರುವಂಥ ಈ ಟೀಮ್ನ ನಾನು ಸೇರ್ಕೊಂಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಈ ರೀತಿ ಫ್ಯಾನ್ ಬಿಲ್ಡಿಂಗ್ ಇರುವಂಥ ಈ ಟೀಮ್ನಲ್ಲಿ ನಾನು ಯಾವ ರೀತಿ ಸ್ಟ್ಯಾಟ್ನ ಇಟ್ಕೊಂಡು ಪ್ರೂವ್ ಮಾಡ್ಕೊಳ್ತೇನೆ ಅನ್ನೋದು ದೊಡ್ಡ ಖುಷಿ ಆಗ್ತಿದೆ. ಒಟ್ಟಿನಲ್ಲಿ ನಮ್ಮ RCB ಅದೇ ರೀತಿಯಾಗಿ ಎಲ್ಲೇ ತಾವು ಹೋದರೂ ಕೂಡ, ಇವಾಗ ಏನು ಸೀರೀಸ್ ಆಗ್ತಿರೋದ್ರಿಂದ ODI ಸೀರೀಸಲ್ಲಿ ತಾವೆಲ್ಲೇ ಟ್ರಾವೆಲಿಂಗ್ ಮಾಡಿದ್ರು ಕೂಡ ಇಂಡಿಯಾದಲ್ಲಿ, ಜೋಕೋ ಬೆಥೆಲ್ ಅವರು ಹೇಳಿರೋ ಪ್ರಕಾರ ಅಂತ ಇದ್ದರೆ, ಇವೆಲ್ಲ ಕಡೆ ಹೋಗ್ತಾ ಇದ್ರು ಕೂಡ RCB RCB ಅನ್ನುವ ಚಿಯರಪ್ನ ಕೇಳ್ತಾ ಇದ್ರೆ ಒಂಥರ ಎಕ್ಸೈಟಿಂಗ್ ಆಗಿ ಕಾಯ್ತಿದ್ದೆ ನಾನು RCB ಟೀಮ್ನಲ್ಲಿ ಆಟ ಆಡಲಿಕ್ಕೆ. IPL ಇನ್ನೇ ಸ್ವಲ್ಪ ದಿನದಲ್ಲಿ ಸ್ಟಾರ್ಟ್ ಆಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ಎಕ್ಸೈಟಿಂಗಿಂದ ನಾನು ಆ ಟೀಮಲ್ಲಿ ಆಟ ಆಡಲಿಕ್ಕೆ ಕಾಯ್ತಿದ್ದೇನೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಆ ರೀತಿ ಅಂದರೆ ಕ್ರಿಕೆಟ್ನಲ್ಲೇ ಒಂಥರ ದೇವರು, ಕಿಂಗ್ ಅಂತ ಮೆರೆದವ್ರ ಜೊತೆ ನಾ ಆಟ ಆಡ್ತಿರುವಂಥ ಅದೇ RCB ಟೀಮಲ್ಲಿ ಒಂಥರ ಸಿಕ್ಕಾಪಟ್ಟೆ ಎಕ್ಸೈಟಿಂಗ್ ಆಗಿ ಕಾಯ್ತಿದ್ದೇನೆ ಅಂತ ಜೋಕೋ ಬೆಥೆಲ್ ಅವರು ತಮ್ಮ RCB related ಅಪ್ಡೇಟ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಎಲ್ಲ ಫ್ಯಾನ್ಸ್ಗಳು ಕೂಡ ಅದೇ ರೀತಿ ಕ್ರಿಕೆಟರ್ಸ್ಗಳು ಕೂಡ ಒಂಥರ RCBಗೆ ಬರಬೇಕು ಅನ್ನೋದು ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದೇ ರೀತಿಯಾಗಿ ಜೋಕೋ ಬೆಥೆಲ್ ಅವರು ಕೂಡ ಬಂದವರೆಲ್ಲ ಕೂಡ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಹೋದ ಬಾರಿ ಬಂದವರು ಕೂಡ ಅದೇ ರೀತಿ ಹೇಳಿದರು. ಅದೇ ರೀತಿಯಾಗಿ ಈ ಬಾರಿ ಜೋಕೋ ಬೆಥೆಲ್ ಅವರು ಕೂಡ ತಮ್ಮ ಎಕ್ಸ್ಪ್ರೆಸ್ನ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 2 ಹೋಗೋದಾದರೆ, ಎಸ್, ರಣಜಿ ಟ್ರೋಫಿ ಏನು ನಡೀತಿದೆ, ಕರುಣ್ ನಾಯರ್ ಅವರು ಅಲ್ಲಿ ಸ್ಮ್ಯಾಶ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ರಣಜಿ ಟ್ರೋಫಿ ಕ್ವಾರ್ಟರ್ ಫೈನಲಲ್ಲಿ, ಅದು ಕೂಡ ತಮಿಳುನಾಡು ಜೊತೆಗೆ, ಕರ್ನಾಟಕ ಅದೇ ರೀತಿಯಾಗಿ ತಮಿಳುನಾಡಲ್ಲಿ. ಒಟ್ಟಿನಲ್ಲಿ ಕರುಣ್ ನಾಯರ್ ಅವರು ರಣಜಿ ಟ್ರೋಫಿಲಿ ಇಲ್ಲಿಯವರೆಗೆ ಇವತ್ತು ಮತ್ತೆ ಸೆಂಚುರಿನ ಇಳಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ತಮ್ಮ 7ನೇ ಸೆಂಚುರಿನ, ಅಂದರೆ ಡಾಮಿನೇಟ್ 13 ಡಾಮಿನೇಟ್ ಇನ್ನಿಂಗ್ಸ್ಗಳನ್ನು ಆಟಾಡಿದ್ದಾರೆ. ಅದರಲ್ಲಿ 7 ಸೆಂಚುರೀಸ್ಗಳನ್ನು, ಇವತ್ತಿನದು 7ನೇ ಸೆಂಚುರಿನ ಕರುಣ್ ನಾಯರ್ ಅವರು ಸ್ಮ್ಯಾಶ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಫ್ಯೂರ್ಲೆಸ್ ಕ್ರಿಕೆಟ್ನ ಆಟ ಆಡ್ತಿದ್ದಾರೆ ಕರುಣ್ ನಾಯರ್ ಅವರು. ಒಂಥರ ಬೆಂಕಿ ಫಾರ್ಮಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಒಂಥರ ಒಳ್ಳೆ ನಮ್ಮ ಇಂಡಿಯನ್ ಟೀಮ್ಗೂ ಕೂಡ ಸೆಲೆಕ್ಷನ್ ಆಗಬಹುದು ನಂತರ ಬರುವಂಥ ಟೆಸ್ಟ್ ಸರಣಿಗಳಲ್ಲಿ. ಅಂದರೆ ಜೂನಿಂದ ಏನು ಇಂಗ್ಲೆಂಡ್ ಜೊತೆ ಸ್ಟಾರ್ಟ್ ಆಗ್ತಿರುವಂಥ ಟೆಸ್ಟ್ ಸರಣಿಯಲ್ಲಿ ನನ್ನ ಪ್ರಕಾರ ಕರುಣ್ ನಾಯರ್ ಅವ್ರಿಗೂ ಹೋಪ್ಫುಲಿ ಚಾನ್ಸಸ್ ಕ್ರಿಯೇಟ್ ಆಗ್ಬೋದು. ಈ ರೀತಿ ಡಾಮಿನೇಟ್ನ ಮಾಡ್ತಿರೋದನ್ನ ಕಾಣ್ತಾ ಇದ್ದರೆ ರಣಜಿ ಟ್ರೋಫೀಸ್ಗಳಲ್ಲೆಲ್ಲ ಒಂಥರ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಯಾವ ರೀತಿ ಸೆಲೆಕ್ಷನ್ ಮಾಡುತ್ತೆ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ಕರುಣ್ ನಾಯರ್ ಅವರ ಕೆರಿಯರ್ ಅಂತ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗ್ತಾ ಇರೋದ್ರ ಅದೇ, ಎಸ್, ನಾಳೆ ನಡೀತಿರುವಂಥ ಇಂಡಿಯಾ ಅದೇ ರೀತಿಯಾಗಿ ಇಂಗ್ಲೆಂಡ್ ಸೆಕೆಂಡ್ ODIನಲ್ಲಿ ವಿರಾಟ್ ಕೊಹ್ಲಿ ಅವರು ಈ ಬಾರಿ ಮತ್ತೆ <clears throat> ಅಂದರೆ ಪಕ್ಕಾ ಶ್ಯೂರ್ ಆಗಿ ಆಟ ಆಡ್ತಾರೆ ಅಂತ ಇವಾಗ ಅಪ್ಡೇಟ್ಗಳು ಬರ್ತಿವೆ. ಅಂದರೆ ಕನ್ಫರ್ಮಿಟಿನೂ ಕೊಟ್ಟಿದೆ ಕ್ರಿಸ್ಬಸ್ ಅವರು. ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವರು ಎಲ್ಲ ನೀ ಇಂಜುರಿ ಎಲ್ಲ ಕಳೆದುಕೊಂಡು ಇವಾಗ ಫುಲ್ ಫಿಟ್ ಆಗಿದ್ದಾರೆ ಅಂತ ಸೆಕೆಂಡ್ ODIಗೆ ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಇನ್ಕ್ಲೂಡ್ ಆಗಿದ್ದಾರೆ ಅಂತೆ. ಒಂಥರ ಪೀಕಲ್ಲಿ ಮತ್ತೆ ವಿರಾಟ್ ಕೊಹ್ಲಿ ಅವರು ಕಾಣ್ಕೊಳ್ಬಹುದು. 82 ಸೆಂಚುರಿ ಲೋಡಿಂಗ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ವಿರಾಟ್ ಕೊಹ್ಲಿ ಹೋಪ್ಫುಲಿ ನಾಳೆ ಆಟ ಆಡ್ತಾರೆ, ಡೌಟೇ ಇಲ್ಲ. ಒಟ್ಟಲ್ಲಿ ನಾಳೆಗೆ ನಂಬರ್ 3 ಆಟ ಆಡ್ತಾರೆ. ವಿರಾಟ್ ಕೊಹ್ಲಿ ಅವರಿಂದ ಎಕ್ಸ್ಪೆಕ್ಟೇಷನ್ ಹೈ ಮಾಡೆಲಲ್ಲಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 4 ಹೋಗ್ತಾ ಇರೋದಾದರೆ, ನಮ್ಮ ಇಂಡಿಯಾದ ಟಾಪ್ 5 ಆರ್ಡರ್ ಯಾವ ರೀತಿ ಇದೆ ಅಂತ ಹೇಳಿದರೆ, ರೋಹಿತ್, ಗಿಲ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, KL Rahul ತನಕ ಕೂಡ 2023ರ ODI team ಯಾವ ರೀತಿ ಇತ್ತು ಆ ಇಯರಲ್ಲಿ, ಆ ಟೀಮ್ನೆಲ್ಲ ನೋಡ್ತಾ ಇದ್ದೇವೆ, ಯಾವ ರೀತಿ ಸ್ಟ್ಯಾಟ್ ಇದೆ ಅವ್ರದ್ದು 2020ರ ನಂತರ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಅದೇ ರೀತಿ ರೋಹಿತ್ ಶರ್ಮಾ ಅವರ ಮೊದಲು ಸ್ಟ್ಯಾಟ್ ಕ್ಯಾಪ್ಟನ್ ಆಗಿ ಇಟ್ಕೊಂಡು 43 ಇನ್ನಿಂಗ್ಸಲ್ಲಿ 1922 ರನ್ಸ್, ಅದೇ ರೀತಿಯಾಗಿ ಬಿಲೋ ಅಂದರೆ 50ರ ಎವರೇಜ್ ಆಸ್ಪಾಸ್ 49.28ರ ಎವರೇಜಲ್ಲಿ ಇದ್ದಾರೆ. ಅಂದರೆ 50ರ ಎವರೇಜ್ ಹತ್ತತ್ರ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. 50 ಎವರೇಜ್ ಅಂತ ತಿಳ್ಕೊಳ್ಬೋದು. ಒಟ್ಟಿನಲ್ಲಿ ಇವ್ರದ್ದು ಕೂಡ ಒಳ್ಳೆ ಸ್ಟ್ಯಾಟ್ ಇದೆ ಓಪನಿಂಗ್ ಸ್ಲಾಟಲ್ಲಿ. ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವ್ರದ್ದು ನೋಡ್ತಾ ಇದ್ರೆ 45 ಇನ್ನಿಂಗ್ಸ್ನಲ್ಲಿ 2312 ರನ್ಸ್, ಅದೇ ರೀತಿಯಾಗಿ 60.84ರ ಎವರೇಜಲ್ಲಿ ODI ಫಾರ್ಮೆಟಲ್ಲಿ ಒಂಥರ ಡಾಮಿನೇಟ್ನ ಮಾಡ್ತಿದ್ದಾರೆ. ಹೋದ ಬಾರಿ ಕೂಡ ಪ್ಲೇಯರ್ ಆಫ್ the year ಹಾಕೊಂಡಿದ್ರು ODI ಫಾರ್ಮೆಟಲ್ಲಿ. ಅದೇ ರೀತಿಯಾಗಿ ನಂಬರ್ 3ಯಲ್ಲಿ ಬಂದರೆ ಎಸ್ ವಿರಾಟ್ ಕೊಹ್ಲಿ ಅವರು 50 ಇನ್ನಿಂಗ್ಸ್ಗಳಲ್ಲಿ 2297 ರನ್ಸ್ಗಳನ್ನು, ಅದೇ ರೀತಿಯಾಗಿ 51.04ರ ಎವರೇಜಲ್ಲಿದ್ದಾರೆ. ಅದು ಕೂಡ 2020ರ ನಂತರ. ಹೋದ ಬಾರಿ ಅಂದರೆ 2023ರಲ್ಲಂತೂ ಬಿಂದಾಸ್ ಫಾರ್ಮಲ್ಲಿ ಒಂಥರ ಹೊಡೆದದ್ದೆಲ್ಲ ಚಿನ್ನ, ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಆ ರೀತಿ ವಿರಾಟ್ ಕೊಹ್ಲಿ ಅವರ ಫಾರ್ಮ್ ಇತ್ತು. ಅದೇ ರೀತಿ ನಂಬರ್ 4ನಲ್ಲಿ ಆಟ ಆಡುವಂಥ ಶ್ರೇಯಸ್ ಅಯ್ಯರ್ ಅವರು 47 ಇನ್ನಿಂಗ್ಸ್ಗಳಲ್ಲಿ 1945 ರನ್ಸ್, ಅದೇ ರೀತಿಯಾಗಿ 47.43ರ ಎವರೇಜಲ್ಲಿ ಶ್ರೇಯಸ್ ಅಯ್ಯರ್ ಅವರು ತಮ್ಮ ಬ್ಯಾಟ್ನ ಬೀಸಿದ್ದಾರೆ. 2023ರಲ್ಲಿ ಶ್ರೇಷ್ಠ ನಂಬರ್ 4ನೇ ಬ್ಯಾಟರ್ ಆಗಿದ್ದರು. ಒಂಥರ ಆ ಟೈಮಲ್ಲಿ ಕೂಡ ಶ್ರೇಯಸ್ ಅವರು ಒಳ್ಳೆ ಪಿಕ್ ಫಾರ್ಮಲ್ಲಿ ಇದ್ರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನಂಬರ್ 5ಅಲ್ಲಿ ಆಟ ಆಡುವಂಥ KL Rahul ಅವರು, ಎಸ್ ನಮ್ಮ ಕನ್ನಡಿಗ ವಿಕೆಟ್ ಕೀಪರ್ ಆಗಿರುವಂಥ KL Rahul ಅವರು 47 ಇನ್ನಿಂಗ್ಸ್ಗಳಲ್ಲಿ 1962 ರನ್ಸ್, ಇದು ಕೂಡ ಮಿಡ್ಲ್ ಆರ್ಡರಲ್ಲಿ ನಂಬರ್ 5ಅಲ್ಲಿ ಬಂದು 53.02ರ ಎವರೇಜಲ್ಲಿ ಇವ್ರದ್ದು ಕೂಡ ಒಳ್ಳೆ ಎವರೇಜ್ ಇದೆ ODI ಫಾರ್ಮೆಟಲ್ಲಿ ಅಂತಲೇ ಹೇಳ್ಬೋದಾಗಿದೆ KL Rahul ಅವ್ರದ್ದು. ನಮ್ಮ ಟಾಪ್ 5 ಆರ್ಡರ್ ಅಂತೂ ಸಿಕ್ಕಾಪಟ್ಟೆ ಬಲಿಷ್ಠ ಹಾಕೊಂಡಿದ್ದೆ. ಒಟ್ಟಿನಲ್ಲಿ ಮೇನ್ ಮ್ಯಾಚಸ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೋ ಅದ್ರ ಮೇಲೆ ನಮ್ಮ ಇಂಡಿಯನ್ ಟೀಮ್ನ ಕಪ್ ನಿರ್ಧಾರ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯ ಕೊನೆಯ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ಹೈ ಎಕ್ಸ್ಪೆಕ್ಟೇಷನ್ ಇರುವಂಥ ವಿರಾಟ್ ಕೊಹ್ಲಿ ಅವರ 101ನೇ century. Yes Sachin master blaster Sachin Tendulkar ಅವರ ರೆಕಾರ್ಡ್ನ ಬ್ರೇಕ್ ಮಾಡಲಿಕ್ಕೆ ವಿರಾಟ್ ಕೊಹ್ಲಿ ಅವರು 101 ಸೆಂಚುರೀಸ್ಗಳನ್ನು ಕಂಪ್ಲೀಟ್ ಮಾಡಬೇಕಾಗಿದೆ. ಇವಾಗ 81 ಅಂದರೆ 81 ಸೆಂಚುರೀಸ್ಗಳು ಆಗಿರೋದ್ರಿಂದ ವಿರಾಟ್ ಕೊಹ್ಲಿ ಅವ್ರದ್ದು ಇವಾಗ ನನ್ನ ಪ್ರಕಾರ ಒಂದು 2ರಿಂದ 3 ವರ್ಷ ಆಟ ಆಡ್ಬೋದು. ನನ್ನ ಪ್ರಕಾರ 27ರ ODI world cup ಕೊನೆಯದಾಗಬಹುದು, 39 ವರ್ಷ ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ 2027 ODIಯಲ್ಲಿ ಒಂದರ 20 ಸೆಂಚುರೀಸ್ ಇವಾಗ ಬೇಕು ವಿರಾಟ್ ಕೊಹ್ಲಿ ಅವ್ರಿಗೆ ಕಂಪ್ಲೀಟ್ ಮಾಡಲಿಕ್ಕೆ 101 ಸೆಂಚುರಿನ. ಕೊನೆಯದಾಗಿ ಇವ್ರದ್ದು ಸೈಕಲ್ 2027ರ WTC cycle ಅಥವಾ ನನ್ನ ಪ್ರಕಾರ ಅಲ್ಲಿವರೆಗೂ ಕೂಡ ಒಂದು 18 to 20 ಟೆಸ್ಟ್ಗಳು ಬರ್ಬೋದು, ಅಲ್ಲೊಂದು ಸೆಂಚುರೀಸ್ಗಳನ್ನು ಕಂಪ್ಲೀಟ್ ಮಾಡ್ಬೋದು. ಅದೇ ರೀತಿ ಕೊನೆಯ ಪುಷ್ ಹಾಕ್ಕೊಂಡು ODI world cup ಕೊನೆಯದಾಗತ್ತೆ 2027ರ ODI world cup ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದು ಕೂಡ ಸೌತ್ ಆಫ್ರಿಕಾದಲ್ಲಿ ಆಗ್ತಿರೋದ್ರಿಂದ ODI ಫಾರ್ಮೆಟ್ನ ಕೊನೆಯದಾಗಿ T20 ಆಯಿತು. ಅದೇ ರೀತಿ ಟೆಸ್ಟು ನನ್ನ ಪ್ರಕಾರ ಒಂದು 10ರಿಂದ 15 ಟೆಸ್ಟ್ ಆಟ ಆಡ್ಬೋದು. ಅದೇ ರೀತಿ ಕೊನೆಯದಾಗಿ ODI world cup ಕೊನೆಯದಾಗತ್ತೆ ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ 2027, ಇದು 25, 25, 26, 27, ಇನ್ನು 3 ವರ್ಷಗಳ ಕಾಲ ಗ್ಯಾಪ್ ಇದೆ. ಅಷ್ಟರಲ್ಲಿ 20 ಸೆಂಚುರೀಸ್ಗಳನ್ನು ಕಂಪ್ಲೀಟ್ ಮಾಡಿದ ವಿರಾಟ್ ಕೊಹ್ಲಿ ಅವರು ಸಚಿನ್ ತೆಂಡೂಲ್ಕರ್ ಅವರ ರೆಕಾರ್ಡ್ನ ಬ್ರೇಕ್ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ. ನಿಮ್ಗೇನು ಅನಿಸುತ್ತೆ, ವಿರಾಟ್ ಕೊಹ್ಲಿ ಅವರು ಬ್ರೇಕ್ ಮಾಡಬಹುದಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.